C T Ravi ಎನ್ಕೌಂಟರ್ಗೆ ಸಂಚು ಅಂತ ಹೇಳಿಕೆ ಕೊಟ್ಟಿದ್ದ ಜೋಶಿ ಅವರಿಗೆ ತಿರುಗೇಟು ಕೊಟ್ಟಿದ್ದಾರೆ ಹರಿಪ್ರಸಾದ್ ಅವರು. ಪ್ರಹ್ಲಾದ್ ಜೋಶಿಯವರು ಅಮಿತ್ ಶಾ ಅವರ ವಂಶಸ್ಥರು, ಫೇಕ್ ಎನ್ಕೌಂಟರ್ ಮಾಡೋದ್ರಲ್ಲಿ ನಿಸ್ಸೀಮರವರು, ಹಾಗಾಗಿಂತಹ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತ ಕೇಂದ್ರ ಸಚಿವ ಜೋಶಿ ಅವರ ಹೇಳಿಕೆಗೆ ಹರಿಪ್ರಸಾದ್ ಅವರು ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಅಮಿತ್ ಶಾ ಅವರ ವಂಶಸ್ಥರು, ಫೇಕ್ ಎನ್ಕೌಂಟರ್ ಮಾಡೋದ್ರಲ್ಲಿ ಅವರು ನಿಸ್ಸೀಮರಾಗಿದ್ದಾರೆ, ಹಾಗಾಗಿನೇ ಈ ರೀತಿಯಾಗಿ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತ ಹರಿಪ್ರಸಾದ್ ತಿರುಗೇಟ್ ಕೊಟ್ಟಿದ್ದಾರೆ.
ಪ್ರಹ್ಲಾದ್ ಜೋಶಿಯವರು ಅಮಿತ್ ಶಾ ಸಂತತಿಯವರು. ದೇಶದಲ್ಲಿ ಫೇಕ್ ಎನ್ಕೌಂಟರ್ಗೆ ಹೆಸರುವಾಸಿ ಆಗಿದ್ದಂಥ ಅಮಿತ್ ಶಾನ ಸುಪ್ರೀಂ ಕೋರ್ಟು ಗಡಿಪಾರ್ ಮಾಡಿತ್ತು ಗುಜರಾತಿಂದ. ಆದ್ರಿಂದ ಅಮಿತ್ ಶಾ ಅವರು ಏನು ಪಾಠ ಹೇಳ್ಕೊಟ್ಟಿದ್ದಾರೆ ಅದನ್ನ ಇಲ್ಲೂ ಬಂದು ಹೇಳ್ತಾ ಇದ್ದಾರೆ. ಅವ್ರು ಮಾಡಬೇಕಾಗಿರೋದು ನಾವು ಮಾಡ್ತೀವಿ ಅಂತ ಹೇಳಿ ನಮ್ಮ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿಯವರು ಅಮಿತ್ ಶಾ ಸಂತತಿಯವರು. ದೇಶದಲ್ಲಿ ಫೇಕ್ ಎನ್ಕೌಂಟರ್ಗೆ ಹೆಸರುವಾಸಿ ಆಗಿದ್ದಂಥ ಅಮಿತ್ ಶಾನ ಸುಪ್ರೀಂ ಕೋರ್ಟು ಗಡಿಪಾರ್ ಮಾಡಿತ್ತು ಗುಜರಾತಿಂದ. ಆದ್ರಿಂದ ಅಮಿತ್ ಶಾ ಅವರು ಏನು ಪಾಠ ಹೇಳ್ಕೊಟ್ಟಿದ್ದಾರೆ ಅದನ್ನ ಇಲ್ಲೂ ಬಂದು ಹೇಳ್ತಾ ಇದ್ದಾರೆ. ಅವ್ರು ಮಾಡಬೇಕಾಗಿರೋದು ನಾವು ಮಾಡ್ತೀವಿ ಅಂತ ಹೇಳಿ ನಮ್ಮ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ.
ಸಿಟಿ ರವಿ ಫೇಕ್ ಎನ್ಕೌಂಟರ್ಗೆ ಸ್ಕೆಚ್ ಅನ್ನುವಂತ ಆರೋಪವನ್ನ ಜೋಶಿ ಅವರು ಮಾಡಿದ್ರು. ಅದಕ್ಕೆ ಒಬ್ಬೊಬ್ಬರೇ ನಾಯಕರು ಈಗ ಹೇಳಿಕೆ ಕೊಡ್ತಾ ಇದ್ದಾರೆ, ತಿರುಗೇಟ್ ಕೊಡ್ತಾ ಇದ್ದಾರೆ. ಅಂಬೇಡ್ಕರ್ ಮೇಲಿನ ಹೇಳಿಕೆ ಮುಚ್ಚಿ ಹಾಕೋದಕ್ಕೆ ಕುತಂತ್ರ ಅಂತ ಕೇಂದ್ರ ಸಚಿವ ಜೋಶಿ ಮಾತಿಗೆ ಡಿ ಕೆ ಸುರೇಶ್ ತಿರುಗೇಟ್ ಕೊಟ್ಟಿದ್ದಾರೆ. ರಾಜ್ಯ ಪೊಲೀಸರ ಬಗ್ಗೆ ನಂಬಿಕೆ ಇಲ್ಲದೆ ಇದ್ರೆ ಎಸ್ಪಿಜಿ ಬಳಸ್ಲಿ, ಕೇಂದ್ರದಲ್ಲಿ ಅವರದ್ದೇ ಸರ್ಕಾರ ಇದೆ, ಎಸ್ಪಿಜಿ ಬಳಸ್ಲಿ, ಹಾಗಾದ್ರೆ ಯಾರ ಮೇಲ್ ಬೇಕಾದ್ರೂ ಗುಂಡು ಹಾರಿಸಿ ಓಡಾಡ್ಲಿ ಅಂತ ಈ ರೀತಿ ಡಿ ಕೆ ಸುರೇಶ್ ತಿರುಗೇಟ್ ಕೊಟ್ಟಿದ್ದಾರೆ.
ನೋಡ್ರಿ, ಅವರು ಅಂಬೇಡ್ಕರ್ ಮೇಲಿನ ಹೇಳಿಕೆಯನ್ನ ಮರೆಮಾಚಲಿಕ್ಕೋಸ್ಕರ ಒಂದು ಕುತಂತ್ರವನ್ನ ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇದ್ದಾರೆ. ಅದನ್ನ ನೀವು ಬಹಳ ಚೆನ್ನಾಗಿ ನೀವು ತೋರಿಸ್ತಾ ಇದ್ದೀರಿ. ಡೆಲ್ಲಿ ಇದೆಯಲ್ರಿ, ಡೆಲ್ಲಿ ಸಪೋರ್ಟ್ ತಗೊಂಡು ಎಸ್ ಪಿ ಜಿ ಕವರೇಜ್ ಕೊಡೋದಕ್ಕೆ ಹೇಳ್ಬಿಡಿ, ಏನು ತಲೆ ಯಾಕೆ ಕೆಡ್ಸ್ಕೊತೀರಿ? ಇಲ್ಲ ಅಂತ ಅಂದ್ರೆ ಸ್ಟೇಟ್ ಪ ಸೆಕ್ಯೂರಿಟಿನ ಇಲ್ಲೇನೆ ಒಂದು ಹಿಂದೆ ಒಂದು ವ್ಯಾನು ಮುಂದೆ ಒಂದು ವ್ಯಾನ್ ಹಾಕೊಂಡು ಓಡಾಡಕ್ಕೆ ಹೇಳಿ, ಬೇಡ ಅಂದವ್ರು ಯಾರು? ಅವ್ರು ಏನಾರು ಆ ಥರ ಇದ್ರೆ ಸ್ಟೇಟ್ ಪೊಲೀಸ್ ಅವ್ರ ಮೇಲೆ ನಂಬಿಕೆ ಇಲ್ಲ ಅಲ್ವಾ? ಅದಕ್ಕೆ ಇದನ್ನೇ ಕೇಳ್ಬಿಡ್ಲಿ. ಎಸ್ ಪಿ ಜಿ ಲೈನಪ್ ರಾಷ್ಟ್ರೀಯ ನಾಯಕರಲ್ವಾ ಅವರು, ಕೇಳಲಿ, ಕೊಡ್ತಾರೆ, ಓಡಾಡಲಿ, ಯಾರು ಬೇಡ ಅಂತಾರೆ? ಯಾರ ಮೇಲೆ ಬೇಕಾದ್ರೂ ಗುಂಡಾರಿಸ್ಲಿ. ಆಗ ನೋಡ್ರಿ.
C T Ravi fake ಎನ್ಕೌಂಟರ್ಗೆ sketch ಆರೋಪವನ್ನ ಜೋಶಿ ಅವರು ಮಾಡಿದ್ದಾರೆ. ಕೇಂದ್ರ ಸಚಿವ ಜೋಶಿ ಅವರಿಗೆ ಹೀಗಾಗಿ ಸಚಿವ ಎಚ್ ಕೆ ಪಾಟೀಲ್ ಟಾಂಗ್ ಕೊಟ್ಟಿದ್ದಾರೆ. ಎನ್ಕೌಂಟರ್ ಪದ ಬಳಕೆ ಜೋಶಿಗೆ ಶೋಭೆ ತರೋದಿಲ್ಲ, ಕೇಂದ್ರ ಸಚಿವರಾಗಿ ಇಂಥ ಮಾತು ಜೋಶಿಗೆ ಒಳ್ಳೇದಲ್ಲ. ದೂರು ದಾಖಲಾಗಿದ್ದಕ್ಕೆ ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿದ್ರು. ಅಧಿವೇಶನದ ಕೊನೆ ದಿನ ನಡೆದಿದ್ದು ತಲೆ ಕೆಳಗಾಗುವ ಘಟನೆ ಅಂತ ಈ ರೀತಿಯಾಗಿ ಜೋಶಿ ಅವರ ಹೇಳಿಕೆಗೆ ಎಚ್ ಕೆ ಪಾಟೀಲ್ ಟಾಂಗ್ ಕೊಟ್ಟಿದ್ದಾರೆ.
ಅವತ್ತು ವಿಧಾನ ಪರಿಷತ್ನಲ್ಲಿ ಆಗಿರ್ತಕ್ಕಂಥ ಘಟನೆ ನಾವೆಲ್ಲರೂ ತಲೆ ಕೆಳಗೆ ಮಾಡ್ತಕ್ಕಂಥ ಘಟನೆನೇ. ಅತ್ಯಂತ ದುರ್ದೈವದ ಘಟನೆ ನಡೆದಿದೆ. ಅದರ ನಂತರ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋದರು. ಅದ್ರ ಬಗ್ಗೆ ಅವರು ಏನೇನೋ ಆರೋಪ ಮಾಡ್ತಾ ಇದ್ದಾರೆ. ಅವರು ಈಗಾಗಲೇ ಪೊಲೀಸರು ತಮ್ಮ ವಿವರಣೆಯನ್ನು ಕೊಟ್ಟಿದ್ದಾರೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಯಾಕೆ ಕರೆದುಕೊಂಡು ಹೋದ್ವಿ ಅಂತೇಳಿ. ಈ ಫೇಕ್ ಎನ್ಕೌಂಟ್ರು ಅದು ಇದು ಈ ಶಬ್ದ ಬಳಕೆ ಹಾಗೂ ಈ ಒಂದು ಮಾತುಗಳನ್ನು ಸೃಷ್ಟಿ ಮಾಡೋದೇನಿದೆ ಅದು ಪ್ರಹ್ಲಾದ್ ಜೋಶಿಯವರು ಇರುವ ಸ್ಥಾನದಿಂದ ಅದು ಶೋಭೆ ತರೋದಿಲ್ಲ. ಅವತ್ತು ವಿಧಾನ ಪರಿಷತ್.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, ಇದು ಎನ್ಕೌಂಟರ್ ಅನ್ನುವಂತ ವಿಚಾರವನ್ನು ಏನು ಜೋಶಿ ಅವರು ಪ್ರಸ್ತಾಪ ಮಾಡಿದ್ದಾರೆ, ಅದಕ್ಕೀಗ ಒಬ್ಬೊಬ್ಬರೇ ನಾಯಕರು ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಯಾರ್ಯಾರು ಏನೇನ್ ಹೇಳಿದ್ದಾರೆ? ಹಾಗಾದ್ರೆ ಜೋಶಿ ಅವರ ಹೇಳಿಕೆ ಏನು?
ಪ್ರಗತಿ, ಬೆಳಗಾವಿ ಅಧಿವೇಶನದ ಕಡೆಯ ದಿನ ನಡೆದಂತಹ ಈ ಒಂದು ಘಟನೆ, ಅದಾದ ಬಳಿಕ ನಡೆದಂತಹ ಘಟನಾವಳಿಗಳು ಈಗ ಇದೀಗ ಕಾಂಗ್ರೆಸ್ ಬಿಜೆಪಿ ಎರಡೂ ಪಕ್ಷಗಳು ಕೂಡ ಒಂದು ರಾಜಕೀಯವಾಗಿ ಒಂದು ಮೈಲೇಜ್ ಅನ್ನ ತೆಗೆದುಕೊಳ್ಳುವಂತಹ ಒಂದು ಪ್ರಯತ್ನ ನಡೀತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು. ಸಿ ಟಿ ರವಿ ಅವರನ್ನ ಅವತ್ತು ಇಡೀ ರಾತ್ರಿ ಪೊಲೀಸ್ನವರು ಸುತ್ತಾಡಿಸ್ತಾ ಇದ್ರು. ಯಾಕೆ ಅಂತಂದ್ರೆ ಒಂದು ಫೇಕ್ ಎನ್ಕೌಂಟರ್ ನಡೆಸೋದಕ್ಕೆ ಪೊಲೀಸ್ ಇಲಾಖೆ ಒಂದು ಪ್ಲಾನ್ ಮಾಡಿತ್ತು ಅನ್ನುವಂಥ ಒಂದು ಗಂಭೀರವಾದ ಆರೋಪವನ್ನ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಮಾಡಿದ ಬೆನ್ನಲ್ಲೇ ಕಾಂಗ್ರೆಸ್ನ ಅನೇಕ ನಾಯಕರು ಅದಕ್ಕೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಕಾನೂನು ಸಚಿವರಾದಂತಹ ಎಚ್ ಕೆ ಪಾಟೀಲ್ ಅವರು ಹೇಳ್ತಾ ಪ್ರಹ್ಲಾದ್ ಜೋಶಿ ಅವರಿಗೆ ಇಂತಹ ಒಂದು ಮಾತುಗಳನ್ನ ಹೇಳುವಂಥದ್ದು ಶೋಭೆ ತರುವಂಥದ್ದಲ್ಲ ಅನ್ನುವಂಥ ಒಂದು ಮಾತನ್ನ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಅಧಿವೇಶನದ ಕೊನೆಯ ದಿನ ನಡೆದಂತಹ ಘಟನಾವಳಿಗಳು ಇಡೀ ರಾಜ್ಯ ಅಂದ್ರೆ ಜನಪ್ರತಿನಿಧಿಗಳಾದಂಥ ನಾವೆಲ್ಲರೂ ಕೂಡ ತಲೆ ತಗ್ಗಿಸುವಂಥ ವಿಚಾರ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರೆ, ಇತ್ತ ಡಿ ಕೆ ಸುರೇಶ್ ಅವರು ಕೂಡ ಈ ಒಂದು ವಿಚಾರಕ್ಕೆ ಕೌಂಟರ್ ಅನ್ನ ಕೊಡ್ತಾರೆ. ಅಂಬೇಡ್ಕರ್ ಅವರಿಗೆ ಬಿಜೆಪಿಯ ನಾಯಕರು ಅವಮಾನ ಮಾಡಿದ್ರು. ಆ ಒಂದು ಘಟನೆ ಇಡೀ ದೇಶಾದ್ಯಂತ ಖಂಡನೆಗೆ ಒಳಗಾಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಅದನ್ನ ಮರೆಮಾಚುವಂತಹ ಪ್ರಯತ್ನವನ್ನ ಈ ರೀತಿ ಹೇಳಿಕೆಗಳನ್ನ ಕೊಡುವ ಮೂಲಕ ಬಿಜೆಪಿಯ ನಾಯಕರು ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ತಿರುಗೇಟನ್ನ ಡಿ ಕೆ ಸುರೇಶ್ ಅವರು ನೀಡ್ತಾ ಇದ್ದಾರೆ. ಇವೆಲ್ಲಕ್ಕೂ ಮಿಗಿಲಾಗಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಬಿ ಕೆ ಹರಿಪ್ರಸಾದ್ ಅವರು ಹೇಳ್ತಾರೆ, ಪ್ರಹ್ಲಾದ್ ಜೋಶಿ ಅವರು ಅಮಿತ್ ಶಾ ಅವರ ಸಂತತಿಯವರು, ಫೇಕ್ ಎನ್ಕೌಂಟರ್ ಅನ್ನುವಂಥದ್ದು ಅಮಿತ್ ಶಾ ಅವರು ಮಾಡ್ ಮಾಡಿದಂತಹ ಒಂದು ವಿಚಾರ, ಹಾಗಾಗಿ ಅವರು ಗಡೀಪಾರ್ಗೂ ಕೂಡ ಒಳಗಾಗಿದ್ರು. ಹಾಗಾಗಿ ಅವರು ಮಾಡಬೇಕಾದಂತಹ ಒಂದು ವಿಚಾರ ಏನಿದೆ ಅದನ್ನ ನಮ್ಮ ಮೇಲೆ ತಿರುಗಿಸುವ ಮೂಲಕ ಈ ರೀತಿ ಒಂದು ಆರೋಪವನ್ನ ಮಾಡ್ತಿದ್ದಾರೆ ಅನ್ನುವಂತಹ ವ್ಯಂಗ್ಯವಾದ ಹೇಳಿಕೆಯನ್ನ ಬಿ ಕೆ ಹರಿಪ್ರಸಾದ್ ಕೂಡ ಹೇಳಿರುವಂತದ್ದು. ಒಟ್ಟಾರೆಯಾಗಿ ಪ್ರಹ್ಲಾದ್ ಜೋಶಿ ಅವರು ಮಾಡಿರುವಂತಹ ಒಂದು ಗಂಭೀರವಾದ ಆರೋಪ ಏನಿದೆ ಅಂದ್ರೆ, ಸಿ ಟಿ ರವಿ ಅವರನ್ನ ಫೇಕ್ ಎನ್ಕೌಂಟರ್ ಮೂಲಕ ಎನ್ಕೌಂಟರ್ ಮಾಡೋದಕ್ಕೆ ಪ್ಲಾನ್ ಮಾಡಲಾಗಿತ್ತು ಅನ್ನುವಂಥ ಒಂದು ಆರೋಪ ಏನ್ ಮಾಡಿದ್ದಾರೆ, ಅದಕ್ಕೆ ಕಾಂಗ್ರೆಸ್ನ ನಾಯಕರು ಇದೀಗ ಒಬ್ಬೊಬ್ಬರಾಗಿ ತಿರುಗೇಟನ್ನ ನೀಡ್ತಿದ್ದಾರೆ. ಈ ಒಂದು ಘಟನಾವಳಿಗಳಿಂದ ಈಗಾಗಲೇ ಹೇಳಿದ ಹಾಗೆ ಒಂದು ರಾಜಕೀಯವಾಗಿ ಒಂದು ಮೈಲೇಜ್ ಅನ್ನ ಪಡೆದುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಾಯಕರು ಮಾಡ್ತಾ ಇರುವಂತದ್ದು ಕಾಣಿಸ್ತಿದೆ. ಪ್ರಗತಿ.
ಸುರೇಶ್, ಖಂಡಿತ ನೀವು ಹೇಳಿದಂತೆ ಇದೇನು ಚಿಕ್ಕ ಪುಟ್ಟ ವಿಚಾರ ಅಲ್ಲ, ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ ಜೋಶಿ ಅವರು. ಮತ್ತೊಂದು ಕಡೆ ಕಾಂಗ್ರೆಸ್ನ ನಾಯಕರು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಕಂಪ್ಲೀಟ್ ಆಗಿ ರಾಜಕೀಯವಾಗಿ ಬದಲಾಗ್ತಾ ಇದೆ. ಬಿಜೆಪಿ ನಾಯಕರು ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಮಾತಾಡಿದಾರಾ, ರಿಯಾಕ್ಟ್ ಮಾಡಿದಾರಾ?
ಸದ್ಯಕ್ಕೆ ಎಲ್ಲ ಬಿಜೆಪಿಯ ನಾಯಕರು ಕೂಡ ಸಿ ಟಿ ರವಿ ಅವರ ಪರವಾಗಿ ನಿಂತಿರುವಂತದ್ದನ್ನ ನೋಡಿದ್ವಿ. ಈ ಒಂದು ಘಟನಾವಳಿ ನಡೆದಂತಹ ಸಂದರ್ಭದಿಂದಲೂ ಕೂಡ ಎಲ್ಲರೂ ಕೂಡ ಸಿ ಟಿ ರವಿ ಅವರ ಪರವಾಗಿ ನಿಂತು, ಅಂದ್ರೆ ಒಂದು ಕಡೆ ಸಿ ಟಿ ರವಿ ಅವರು ಕೂಡ ಸದನದಲ್ಲಿ ನಾನು ಆ ರೀತಿಯಾದಂತಹ ಆಕ್ಷೇಪಾರ್ಹವಾದಂತಹ ಹೇಳಿಕೆಯನ್ನ, ಪದವನ್ನ ಬಳಸಿಲ್ಲ ಅನ್ನುವಂಥ ಒಂದು ಮಾತನ್ನ ಸಿ ಟಿ ರವಿ ಅವರು ಹೇಳ್ತಾ ಇದ್ದಾರೆ. ಅವರ ಪರವಾಗಿಯೇ ಎಲ್ಲ ಬಿಜೆಪಿ ನಾಯಕರು ಕೂಡ ನಿಂತಿದ್ದಾರೆ. ಸದ್ಯದ ಮಟ್ಟಿಗೆ ಪ್ರಹ್ಲಾದ್ ಜೋಶಿ ಅವರು ಮಾತ್ರ ಸಿ ಟಿ ರವಿ ಅವರನ್ನ ಇಡೀ ರಾತ್ರಿ ಪೊಲೀಸ್ ಇಲಾಖೆ ಯಾಕೆ ಸುತ್ತಾಡಿಸ್ತಾ ಇತ್ತು, ಒಂದು ರೀತಿ ಮಾಧ್ಯಮದವರು ಇಲ್ಲದೆ ಹೋಗಿದ್ ಹೋದಂತಹ ಸಂದರ್ಭದಲ್ಲಿ ಅಲ್ಲೊಂದು ಫೇಕ್ ಎನ್ಕೌಂಟರ್ ಆಗ್ತಾ ಇತ್ತು ಅನ್ನುವಂಥ ಒಂದು ಗಂಭೀರವಾದಂತಹ ಒಂದು ಆರೋಪವನ್ನ ಪ್ರಹ್ಲಾದ್ ಜೋಶಿ ಅವರು ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರ ಆರೋಪಕ್ಕೆ ಕಾಂಗ್ರೆಸ್ನ ಅನೇಕ ನಾಯಕರು ಈಗಷ್ಟೇ ಎಲ್ಲರೂ ಕೂಡ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಸದ್ಯಕ್ಕೆ ಬಿಜೆಪಿ ನಾಯಕರು ಈ ಒಂದು ಹೇಳಿಕೆಗೆ ಸಂಬಂಧಪಟ್ಟಂತೆ ಯಾರೂ ಕೂಡ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಆದ್ರೆ ನೈತಿಕವಾಗಿ ಎಲ್ಲರೂ ಕೂಡ ಸಿ ಟಿ ರವಿ ಅವರ ಪರವಾಗಂತೂ ಸದ್ಯದ ಮಟ್ಟಿಗೆ ನಿಂತಿದ್ದಾರೆ. Pragathi.
Okay, thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.